ಸರ್, ನಾನು ಗೋಲ್ಡ್ ಇತ್ತು, ಪ್ಲೆಡ್ಜ್ ಮಾಡಿದ್ದೆ ಜ್ಯುವೆಲ್ರಿ ಅಂಗಡೀಲಿ, ಬಿಡಿಸ್ಬೇಕಿತ್ತಲ್ಲ ಸರ್.
ಓಕೆ ಓಕೆ ಎಲ್ಲಿ ಇಟ್ಟಿದ್ದೀರಾ ಸರ್ ಅದು?
ಜ್ಯುವೆಲ್ರಿ ಅಂಗಡೀಲಿ ಬಿ ಇಟ್ಟಿದ್ದೀನಿ ಸರ್, ಹದಿನಾರು ಗ್ರಾಮ್ ಇದೆ.
ಓಕೆ ಸರ್, ಇದೇ ನಂಬರ್ಗೆ ನಾನು ನಿಮಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸ್ಕೊಡ್ತೀನಿ ಸರ್. ನಿಮ್ಮ ಡಾಕ್ಯುಮೆಂಟ್ಸು ಮತ್ತು ಲೊಕೇಶನ್ ಕಳಿಸ್ಕೊಡಿ ಸರ್.
ಓಕೆ
ನಮ್ಮ ಕಂಪ್ನಿ ಎಕ್ಸಿಕ್ಯೂಟಿವ್ ಅಲ್ಲೇ ಬರ್ತಾರೆ ಸರ್.
okay sir, okay.
ನಿಮ್ಮ ಕಷ್ಟ ಕಾಲದಲ್ಲಿ ಚಿನ್ನವನ್ನು ಬೇರೆ ಕಡೆ ಅಡ ಇಟ್ಟು ಈ ಕಡೆ ಬಡ್ಡಿನೂ ಕಟ್ಟಕ್ಕಾಗದೆ ಈ ಕಡೆ ಗೋಲ್ಡು ಬಿಡಿಸ್ಕೊಳಕ್ಕಾಗದೆ ಪರದಾಡ್ತಿದ್ದೀರಾ? ಚಿಂತೆ ಮಾಡಬೇಡಿ. ನೀವು ಅಡ ಇಟ್ಟಿರೋ ಚಿನ್ನವನ್ನು ಇವತ್ತಿನ ಆನ್ಲೈನ್ ಬೆಲೆಗೆ ನಾವು ತಗೊಂಡು ಉಳಿದಿರೋ ಅಮೌಂಟನ್ನ ನಿಮಗೆ ಕೊಡ್ತೀವಿ.
ಸರ್, ಇದೇ ನೋಡಿ ನಮ್ಮ office, Sri Star Gold Company.
ಇದಕ್ಕೆ ಎಷ್ಟು ಅಮೌಂಟ್ ಸಿಗುತ್ತೆ ಮೇಡಮ್ ನಮಗೆ ನಮಗೆ?
ಸರ್, ಇದು ಟೋಟಲ್ ಗ್ರಾಮ್ಸ್ ನೋಡ್ಕೊಳ್ಳಿ, ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೋರ್ ಇದೆ. ಬಟ್ ಬಿಫೋರ್ ನಾನು ಗೋಲ್ಡ್ ಪ್ಯೂರಿಟಿ ಚೆಕ್ ಮಾಡಬೇಕು ಸರ್. ನಿಮ್ಮದು ಟೋಟಲ್ ಟ್ವೆಂಟಿ ಏಯ್ಟ್ ಗ್ರಾಮ್ ಇರೋದು.
ಓಕೆ
ಸೊ ಇಷ್ಟು ನೈನ್ ಒನ್ ಸಿಕ್ಸ್ ಇದೆ ನೋಡ್ಕೊಳ್ಳಿ
ಓಕೆ ಮೇಡಮ್, ಎಷ್ಟು ರೇಟ್ ಆಗುತ್ತೆ ಮೇಡಮ್ ಇದಕ್ಕೆ ಗೋಲ್ಡಿಗೆ, ನನ್ನ ಗೋಲ್ಡಿಗೆ?
ಸರ್. ಈಗ ಗೋಲ್ಡು ಗ್ರಾಮ್ಸ್ ಚೆಕ್ ಮಾಡ್ಕೊಳ್ಳಿ. ಬಿಫೋರ್ ನಾನು ಜರ್ಮನ್ ಟೆಕ್ನಾಲಜಿ ಪ್ಯೂರಿಟಿ ಮಿಷಿನ್ ಇದೆ ನಮ್ಮಲ್ಲಿ. ಗೋಲ್ಡ್ ಪ್ಯೂರಿಟಿ ಯಾಕಂದರೆ ಸೇಮ್ ಇರಲ್ಲ, ಪ್ಯೂರಿಟಿ ನಾನು ಚೆಕ್ ಮಾಡ್ತೀನಿ ನಮ್ಮಲ್ಲಿ.
ಮೇಡಮ್, ಇದು ಈ ಥರ ಟೆಸ್ಟ್ ಮಾಡ್ತೀರಾ, ಇದರಲ್ಲಿ ಹೇಗೆ ಗೊತ್ತಾಗುತ್ತೆ ಮೇಡಮ್ ಈಗ?
ಹೌದು ಸರ್. ಸರ್, ಇದರಲ್ಲಿ ನಿಮಗೆ ಗೋಲ್ಡು ಈಗ ನೈನ್ ಒನ್ ಸಿಕ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ, ಓಕೆನಾ?
Okay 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 ಓಕೆ
ಇದು ತರ್ಟಿ ಸೆಕೆಂಡ್ಸ್ ತೊಗೊಳುತ್ತೆ ಸ್ಕ್ಯಾನ್ ಆಗೋಕ್ಕೆ. ಅದರಲ್ಲಿ ನಿಮಗೆ ಗೋಲ್ಡಲ್ಲಿ ನಿಮ್ಮ ಗೋಲ್ಡಲ್ಲಿ ಏನೇನು ಮಿಕ್ಸ್ ಆಗಿದೆ ಎಲ್ಲನೂ ಬರುತ್ತೆ ಸರ್.
ಹಾಂ
ಸರ್ ನೋಡಿ, ಈಗ ಟ್ವೆಂಟಿ ಒನ್ ಕ್ಯಾರೆಟ್ ಅಂತ ಬಂದಿದೆ ನಿಮ್ಮ ಗೋಲ್ಡು, ಓಕೆನಾ?
okay okay
so ಇದರಲ್ಲಿ ಎ ಎ ಜಿ ಅಂತಂತಂದರೆ silver, C you copper, zinc ಇಷ್ಟೆಲ್ಲ ಆ್ಯಡ್ ಆದಾಗ ಮಾತ್ರ ನಿಮ್ಮ ಗೋಲ್ಡು ಅಂದರೆ ಏಯ್ಟಿ ಸೆವೆನ್ ಪರ್ಸೆಂಟ್ ಪ್ಯೂರಿಟಿ ಇದೆ ನಿಮ್ಮ gold, hundred percent ಇಲ್ಲ.
okay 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 ಹಾಂ,
ನಿಮ್ಗೇನು ರೇಟ್ ಹೇಳಿದಾರಲ್ವಾ, ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಏನು ಹೇಳಿದಾರಲ್ವಾ, ಅದು ಟ್ವೆಂಟಿ ಫೋರ್ ಕ್ಯಾರೆಟ್ ಪ್ಯೂರ್ಗೆ. ಸರ್ ನೋಡಿ, ಟೋಟಲ್ ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಅಲ್ವಾ ಇದ್ದಿದ್ದು. ಸೊ ನಿಮಗೆ ಟ್ವೆಂಟಿ ಒನ್ ಕ್ಯಾರೆಟ್ ಇತ್ತು, ಮಿಕ್ಕಿ ಟ್ವೆಂಟಿ ಟು ಕ್ಯಾರೆಟ್. ಟೋಟಲ್ ನಿಮಗೆ two lakh eighty one thousand ಬರುತ್ತೆ. ಸೊ ಅಲ್ಲಿ ಪೇ ಮಾಡಿರೋದು one lakh fifty thousand, balance ನಿಮ್ಮ ಕೈಗೆ ಇನ್ನು one lakh thirty one thousand ಕೈಗೆ ಬರುತ್ತೆ. ಸೊ ನಮ್ಮಲ್ಲಿ ನೋ ಪ್ರಾಸೆಸಿಂಗ್ ಫೀಸು, ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಈಗ ಬೇರೆ ಕಡೆ ಅಂತಂದರೆ ನಿಮಗೆ ನಾವು ಕೊಟ್ಟಿರೋ ಅಮೌಂಟ್ಗೆ ತ್ರೀ ಪರ್ಸೆಂಟ್ ಲೆಸ್ ಮಾಡ್ತೀವಿ. ನಿಮಗೆ ಆಲ್ ಓವರ್ ಅಮೌಂಟ್ ಮೇಲೆ ತ್ರೀ ಪರ್ಸೆಂಟ್ ಚಾರ್ಜಸ್ ಅಂತ ನಾವು ಲೆಸ್ ಮಾಡ್ತಿಲ್ಲ
ಇದರಲ್ಲಿ ಏನಾದ್ರು ಜಾಸ್ತಿ ಇನ್ನೇನಾದ್ರು ಕೊಡ್ಬೋದಾ ಮೇಡಮ್? ಇದರಲ್ಲಿ ಇನ್ಕ್ರೀಸ್ ಮಾಡಿಕೊಡ್ಬೋದಾ?
ಸರ್. ಇದು ನೋಡ್ಬೋದು, ಒನ್ ತೌಸಂಡ್ ಟೂ ತೌಸಂಡ್ ನಿಮಗೋಸ್ಕರ ಮಾಡಿಕೊಡ್ಬೋದು. ನಮಸ್ಕಾರ ಸರ್, ನಾನು ಕಾವ್ಯ, ಇದು ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ. ನಮ್ಮ ಕಂಪನಿಲಿ ಏನಂದರೆ, ಈಗ ನೀವು ಗೋಲ್ಡನ್ನು ಬೇರೆ ಕಡೆ ಅಡ ಇಟ್ಟಿರ್ತೀರ, ಅಡ ಇಟ್ಟಿರೋ ಚಿನ್ನವನ್ನು ನೀವು ಬಿಡ್ಸೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಇವತ್ತಿನ ಆನ್ಲೈನ್ ರೇಟ್ ಏನಿದೆ ಅಲ್ವಾ, ಅದ್ರ ಮೇಲೆ ಇವತ್ತಿನ ಪರ್ಚೇಸ್ ಮಾಡಿ ಗೋಲ್ಡ್ನ ನಿಮಗೆ ಡಿಫ್ರೆನ್ಸ್ ಅಮೌಂಟನ್ನು ನಾವು ಪೇ ಮಾಡ್ತೀವಿ. ಇದನ್ನು ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ ಸರ್. ಫಿಫ್ಟಿ ಗ್ರಾಮ್ಸ್ ಮೇಲೆ ಎಲ್ಲೇ ಇರಲಿ, ನಮ್ಮ ಮ್ಯಾನೇಜರ್ಸ್ ಹೋಗಿ ಅವ್ರ ಡೋರ್ ಸ್ಟೆಪ್ ಮನೆಗೆ ಹೋಗಿ ಸೊ ವೆರಿಫೈ ಮಾಡಿ ಗೋಲ್ಡ್ ರಿಲೀಸ್ ಮಾಡಿಸಿ ಅವ್ರಿಗೆ ಡಿಫ್ರೆನ್ಸ್ ಅಮೌಂಟನ್ನು ಕೊಟ್ಟು ಬರ್ತಾರೆ ಸರ್. ಸರ್, ನಮ್ಮ ಕಂಪನೀಲಿ ಇದು ಮಾತ್ರ ಸರ್ವಿಸ್ ಅಲ್ಲ. ಈಗ ನಿಮ್ಮಲ್ಲೇ ಗೋಲ್ಡ್ ಇರುತ್ತೆ, ಏನೋ medical emergency, school fees pay ಮಾಡಬೇಕು, ಈ ಥರ ಟೈಮಲ್ಲಿ ನಮಗೆ ಗೋಲ್ಡೇ ಎಮರ್ಜೆನ್ಸಿಗೆ ಯೂಸ್ ಆಗೋದು. ಸೊ ಆ ಥರ ಟೈಮಲ್ಲಿ ಏನಂತಂದರೆ, ನಾವೇ ಈಗ ಇವತ್ತಿನ ಆನ್ಲೈನ್ ರೇಟ್ಗೂ ಅದು ನೀವು ಡೈರೆಕ್ಟಾಗಿ ತಂದ್ರೂ ಆ ಗೋಲ್ಡ್ಗೆ ಏನು ವ್ಯಾಲ್ಯೂ ಇವತ್ತಿನ ವ್ಯಾಲ್ಯೂ ಇರುತ್ತಲ್ವ, ಅದಕ್ಕೂ ಅಮೌಂಟ್ ಕೊಡ್ತೀವಿ. ನಾವು ಸಿಲ್ವರು ಪರ್ಚೇಸ್ ಮಾಡ್ಕೋತೀವಿ. ಆಮೇಲೆ ಈಗ ಡೈಮಂಡ್ ಜ್ವೆಲ್ಸ್ ಬರುತ್ತೆ, ವೈಟ್ ಗೋಲ್ಡೂ ಬರುತ್ತೆ. ಇದೆಲ್ಲ ನಾವು ಪರ್ಚೇಸ್ ಮಾಡ್ಕೊಡ್ತೀವಿ ಸರ್. ಪ್ರೋಸೆಸ್ ಅಂದರೆ ಈಗ ನಮ್ಮಲ್ಲಿ ಫಸ್ಟು ಕಸ್ಟಮರ್ಸ್ ಕಾಲ್ ಮಾಡ್ತಾರೆ. ನಮ್ಮದು ಮೇಯ್ನ್ ನಂಬರ್ ಇರೋದು six three double six triple three triple four. ಈ ನಂಬರ್ಗೆ ಕಾಂಟ್ಯಾಕ್ಟ್ ಬಂದಾಗ ಸೊ ಕಾಲ್ ಸೆಂಟ್ರ್ ಅವರು ಫಸ್ಟು ಅವ್ರ ಡೀಟೇಲ್ಸ್ ತೊಗೋತಾರೆ. ಅವರು ಡೈರೆಕ್ಟ್ ಬ್ರಾಂಚಿಗೆ ವಿಸಿಟ್ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮಲ್ಲಿ ಫಸ್ಟು ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಲೈಕ್ ಅವ್ರ I D proof and then pledge slip ಅಂದರೆ ಅಡ ಇಟ್ಟಿರೋ ಸ್ಲಿಪ್ಪು, ಇದೆಲ್ಲ ಫಸ್ಟು ನಾವು ತೊಗೋತೀವಿ, ಓಕೆನಾ? ತೊಗೊಂಡು ಆದಮೇಲೆ ಏನಂತಂದರೆ ಅವರು ಗ್ರಾಮ್ಸು, ರಿಲೀಸಿಂಗ್ ಅಮೌಂಟು ಎಲ್ಲ ಕೇಳ್ಕೊತೀವಿ ಸರ್, ಪ್ರೊಸೀಜರು. ಅದಾದಮೇಲೆ ಅವ್ರ ಮನೆ, ನಮ್ಮಲ್ಲಿ ಕಂಪಲ್ಸರಿ ವೆರಿಫಿಕೇಷನ್ಸ್ ಅಂತ ಇರುತ್ತೆ. ಮನೆ ಹತ್ರ ಬಂದುಬಿಟ್ಟು ವೆರಿಫೈ ಮಾಡಿ ಅದಾದಮೇಲೆ ಬ್ಯಾಂಕಿಗೆ ಹೋಗಿ ಅವ್ರದ್ದೇನು ಇಂಟ್ರೆಸ್ಟ್ ಲೋನ್ ಅಮೌಂಟ್ ನಾವೇ ಕಟ್ತೀವಿ. ನಮ್ಮ ಮ್ಯಾನೇಜರೇ ಜೊತೆಗೆ ಬಂದು ಕಟ್ತಾರೆ. ಕಟ್ಟಿ ಬಿಡಿಸ್ಕೊಂಡು ಅದಾದಮೇಲೆ ಅಲ್ಲೇ ಕ್ಲಿಯರ್ ಆದರೂ ಆಗುತ್ತೆ, ಇಲ್ಲಾಂದರೆ ಬ್ರ್ಯಾಂಚ್ಗೆ ಕರ್ಕೊಬರ್ತೀವಿ. ಅಂದರೆ ಬೇರೆ ಕಡೆಗಿಂತ ನಮ್ಮಲ್ಲಿ ಸರ್ವಿಸ್ ಚಾರ್ಜು ಆ ಥರ ಏನೂ ಇರಲ್ಲ. ಈಗ ಆಲ್ ಓವರ್ ಅಮೌಂಟ್ ಮೇಲೆ ಸರ್ವಿಸ್ ಚಾರ್ಜ್ ಅಂತ ತೊಗೋತಾರೆ, ನಮ್ಮಲ್ಲಿ ಆ ಥರ ಇರಲ್ಲ. ಫಸ್ಟು ಏನಂತಂದರೆ ನಮ್ಮಲ್ಲಿ ಈ ಥರ ಒಂದು ಅಪ್ಲಿಕೇಶನನ್ನು ಫಿಲ್ ಮಾಡಬೇಕು ಅವರು ಕಸ್ಟಮರು. ಸೊ ಅವ್ರ ನೇಮು, ಡೀಟೇಲು, ಇದ್ರಲ್ಲಿ ಏನೇನಿದೆ ನಮ್ಮ ಕಂಪನಿ ಡೀಟೇಲ್ಸ್ ಎಲ್ಲ ಇರುತ್ತೆ. ಈಗ ನಮ್ಮ ಕಂಪನೀಲಿ ಬರೀ ಸೆಲ್ಲಿಂಗ್ ಮಾತ್ರ ಅಲ್ಲ, ಈಗ ಕಷ್ಟಕ್ಕೇನೋ ಸೇಲ್ ಮಾಡಿಬಿಟ್ರಿ ಗೋಲ್ಡ್ನ, ನೆಕ್ಸ್ಟ್ ತೊಗೊಳ್ಳೇಬೇಕಲ್ವಾ? ಸೊ ಅದಕ್ಕೆ ನಮ್ಮಲ್ಲಿ ಮಂತ್ಲಿ ಸ್ಕೀಮ್ ಆಪ್ಷನ್ ಕೂಡ ಇದೆ. ಗೋಲ್ಡ್ ಕಾರ್ಡ್ ನಿಮಗೆ ಕೊಡ್ತೀವಿ ಮಂತ್ಲಿ ಮಂತ್ಲಿ. ಇದರಲ್ಲಿ ಈಗ ಸೇಲ್ ಮಾಡಿದರೆ ಕಸ್ಟಮರ್ಸ್ ವಿತ್ ನಿಮ್ಮ ನೇಮು ಇದ್ರಲ್ಲಿ ಬರುತ್ತೆ. ಫೈವ್ ಇಯರ್ಸ್ವರೆಗೂ ವಾರಂಟಿ ಇರುತ್ತೆ. ವಿತೌಟ್ ವೇಸ್ಟೇಜ್ ಮೇಕಿಂಗ್ ಜಿ ಎಸ್ ಟಿಲಿ ನೀವು ತೊಗೋಬೋದು. ಫೈವ್ ಟು ಸಿಕ್ಸ್ ಇಯರ್ಸ್ವರೆಗೂ ಯಾವಾಗಾರ ನೀವು ಗೋಲ್ಡ್ ತೊಗೋಬೋದು ವಿತೌಟ್ ಚಾರ್ಜಸ್. ನಿಮಗೆ ಒಂದು ಗ್ರೂಪಲ್ಲೂ ಆ್ಯಡ್ ಮಾಡ್ತೀವಿ. ಇದಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ನೀವು ಪೇ ಮಾಡಿದ್ರೆ ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಈ ಕಾರ್ಡ್ ನಿಮ್ಮ ಮನೆಗೆ ಬರುತ್ತೆ ಸರ್. ನಮ್ಮದು ಇಲ್ಲಿ ಬ್ಯಾಂಗ್ಳೂರಲ್ಲಿ ಮಲ್ಲೇಶ್ವರಂ eighteenth cross Sampige road signal ಇದೆ. ಆಲ್ ಓವರ್ ಕರ್ನಾಟಕ ಅಂದರೆ ಮೈಸೂರು, ಹುಬ್ಳಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಮಂಗಳೂರು, ರಾಯಚೂರು ಇಲ್ಲೆಲ್ಲ ನಮ್ಮ ಬ್ರಾಂಚಸ್ ಇದೆ ಸರ್. ನೀವು ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಬೇಕಾಗಿರೋ number six three double six triple three triple four. Otherwise ನೀವು W W W dot Sri Star Gold Company dot com ಈ ವೆಬ್ಸೈಟ್ಗೆ ನೀವು ಹೋದರೆ ಸೊ ನಮ್ಮದು ಎಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್, ನಿಮ್ಮ ನೇಮ್ ಹಾಕಿ, ಮೊಬೈಲ್ ನಂಬರ್ ಹಾಕಿ ಅವರೇ ಕಾಲ್ ಮಾಡ್ತಾರೆ. ಆ್ಯಂಡ್ then ನಾವು ಏನೇನು ಸರ್ವಿಸ್ ಕೊಡ್ತಿದ್ದೀವಿ ಎಲ್ಲ ನಿಮಗೆ ಅಪ್ ಟು ಡೀಟೇಲ್ ಇದ್ರಲ್ಲಿ ಬರುತ್ತೆ. ಆ್ಯಂಡ್ then ನಮ್ಮ ಬ್ರಾಂಚಸ್ ಎಲ್ಲೆಲ್ಲಿದೆ ಅಂತಲೂ ಬರುತ್ತೆ ನಿಮಗೆ.